Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಫೋನನ್ನು ತಯಾರಿಸಿತು? Option A Samsung, option B Oppo, option C Motorola, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮೋಟೊರೋಲಾ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಫೋನನ್ನು ತಯಾರಿಸಿತು. ನಿಮ್ಮ ಎರಡನೆಯ ಪ್ರಶ್ನೆ, ಬೆಂಕಿ ಕಡ್ಡಿಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Newton, option B Galileo, option C Neeraj, option D Walker. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಾಕರ್. ನಿಮ್ಮ ಮೂರನೆಯ ಪ್ರಶ್ನೆ, ಕುದುರೆಯ ಸರಾಸರಿ ಆಯಸ್ಸು ಎಷ್ಟು? ಆಪ್ಷನ್ ಎ 12 ವರ್ಷಗಳು, ಆಪ್ಷನ್ ಬಿ 50 ವರ್ಷಗಳು, ಆಪ್ಷನ್ ಸಿ 40 ವರ್ಷಗಳು, ಆಪ್ಷನ್ ಡಿ 20 ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 20 ವರ್ಷಗಳು ಕುದುರೆಯ ಸರಾಸರಿ ಆಯಸ್ಸಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕೆಡದ ಆಹಾರ ಪದಾರ್ಥ ಯಾವುದು? ಆಪ್ಷನ್ ಎ ಹಣ್ಣು, ಆಪ್ಷನ್ ಬಿ ತರಕಾರಿ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಜೇನುತುಪ್ಪ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೇನುತುಪ್ಪವು ಕೆಡದೆ ಉಳಿಯುವ ಆಹಾರ ಪದಾರ್ಥವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ಮೂಳೆಗಳನ್ನು ಅತಿ ವೇಗವಾಗಿ ಬಲಹೀನತೆಯನ್ನಾಗಿ ಮಾಡುವುದು ಯಾವುದು? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಉಪ್ಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ನಿಮ್ಮ ಆರನೆಯ ಪ್ರಶ್ನೆ, ಯಾವ ಜೀವಿಯು ನೀರಿನಲ್ಲಿ ವಾಸಿಸುತ್ತದೆ ಆದರೆ ನೀರನ್ನು ಕುಡಿಯುವುದಿಲ್ಲ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಸೀಗಡಿ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಕಪ್ಪೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆಯು ನೀರಿನಲ್ಲಿ ವಾಸಿಸುತ್ತದೆ, ಆದರೆ ನೀರನ್ನು ಕುಡಿಯುವುದಿಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ಮನುಷ್ಯರಲ್ಲಿ ಎಷ್ಟು ವರ್ಷಕ್ಕಿಂತ ಮೊದಲು ಬುದ್ಧಿವಂತ ಹಲ್ಲು ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ 5 ವರ್ಷ, ಆಪ್ಷನ್ ಬಿ 20 ವರ್ಷ, ಆಪ್ಷನ್ ಸಿ 16 ವರ್ಷ, ಆಪ್ಷನ್ ಡಿ 30 ವರ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 30 ವರ್ಷಕ್ಕಿಂತ ಮೊದಲು ಬುದ್ಧಿವಂತ ಹಲ್ಲು ಮನುಷ್ಯರಲ್ಲಿ ಕಾಣಿಸಿಕೊಳ್ಳುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮಾಲಾಶ್ರೀ ಅಭಿನಯಿಸಿದ ಮೊದಲ ಚಿತ್ರ ಯಾವುದು? Option A Arjun, option B Ramachari, option C Durgi, option D Nanjundi Kalyana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನಂಜುಂಡಿ ಕಲ್ಯಾಣವು ಮಾಲಾಶ್ರೀ ಅಭಿನಯಿಸಿದ ಮೊದಲ ಚಲನಚಿತ್ರವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಅಳುವಾಗ ಕಣ್ಣಿನಿಂದ ಏನು ಹೊರಹೋಗುತ್ತದೆ? ಆಪ್ಷನ್ ಎ ಪೊರೆ, option B plastic, option C ಧೂಳು, ಆಪ್ಷನ್ ಡಿ ರಕ್ತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಧೂಳು. ಅಳುವಾಗ ಕಣ್ಣಿನಿಂದ ಧೂಳು ಹೊರಹೋಗುತ್ತದೆ. ನಿಮ್ಮ 10ನೆಯ ಪ್ರಶ್ನೆ, ಸೃಷ್ಟಿಕರ್ತ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ವಿಷ್ಣುವನ್ನು, ಆಪ್ಷನ್ ಬಿ ಶಿವನನ್ನು, ಆಪ್ಷನ್ ಸಿ ಕೃಷ್ಣನನ್ನು, ಆಪ್ಷನ್ ಡಿ ಬ್ರಹ್ಮನನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮನನ್ನು ಸೃಷ್ಟಿಕರ್ತ ಎಂದು ಕರೆಯುತ್ತಾರೆ. ನಿಮ್ಮ 11ನೆಯ ಪ್ರಶ್ನೆ, ಬೆಂಗಳೂರಿನ ನಿರ್ಮಾತೃ ಯಾರು? Option A Rahul Gandhi, option B Sonia Gandhi, option C Rajiv Gandhi, option D Kempegowda. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪೇಗೌಡ. ನಿಮ್ಮ 12ನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ಸ್ಥಳವು ಮುಂಬೈನಲ್ಲಿ ಇಲ್ಲ? Option A Gateway of India, option B Nehru Park, option C Juhu Beach, option D Charminar.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಾರ್ಮಿನಾರು ಮುಂಬೈನಲ್ಲಿ ಇಲ್ಲ. ನಿಮ್ಮ 13ನೆಯ ಪ್ರಶ್ನೆ, ಶರೀರದ ಯಾವ ಭಾಗಕ್ಕೆ ಲ್ಯೂಕೋಮಾ ತಗಲುತ್ತದೆ? ಆಪ್ಷನ್ ಎ ತಲೆಗೆ, ಆಪ್ಷನ್ ಬಿ ಮೂಗಿಗೆ, ಆಪ್ಷನ್ ಸಿ ಕಿವಿಗೆ, ಆಪ್ಷನ್ ಡಿ ಕಣ್ಣಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣಿಗೆ ಲ್ಯೂಕೋಮಾ ತಗಲುತ್ತದೆ. ನಿಮ್ಮ 14ನೆಯ ಪ್ರಶ್ನೆ, ಪ್ರತಿ ವರ್ಷದಂತೆ ಮಳೆ ಸುರಿಯುವ ಅವಧಿ ಯಾವುದು? ಆಪ್ಷನ್ ಎ ಗ್ರೀಷ್ಮ ಋತು, ಆಪ್ಷನ್ ಬಿ ಚೈತ್ರ ಋತು, ಆಪ್ಷನ್ ಸಿ ವಸಂತ ಋತು, ಆಪ್ಷನ್ ಡಿ ವರ್ಷಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವರ್ಷಕಾಲ. ನಿಮ್ಮ 15ನೆಯ ಪ್ರಶ್ನೆ, ಮಹಾಭಾರತದಲ್ಲಿ ಮತ್ಸ್ಯಗಂಧಿ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? Option A Sharade, option B Urmila, option C Saraswati, option D Satyavati. ಸರಿಯಾದ ಉತ್ತರ ಆಪ್ಷನ್ ಡಿ ಸತ್ಯವತಿಯನ್ನು ಮತ್ಸ್ಯಗಂಧಿ ಎಂದು ಕರೆಯಲಾಗುತ್ತಿತ್ತು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.